ಅಕಲ್ ಕಾಂಡೆ ಸೊಸೈಟಿ ದಾರಿತ ಅಡ್ಡೆ, ಮಧ್ಯಾಹ್ನ ಸೊಸೈಟಿ ದಾರಿತ ಒಣಸ್, ರಾತ್ರಿ ಸೊಸೈಟಿ ದಾರಿತ ಒಣಸ್. ಅಕಲ್ನ ಕಣ್ಣಡ್ ಈತ್ ಒಂಜಿ ತೆಲ್ಕೆಲ ಖುಷಿಲ ಇತ್ತನ್ ಬಂಡ ಎಂಕ್ಲೆ ನನ್ನ ದಾಲ ಬೊಡ್ಚಿ ಈ ರಡ್ಡ್ ಸಾವಿರ ತಿಕ್ಕಿನೆಟ್ ಐವ ಕೆಜಿ ಉರ್ಪೆಲರಿ ಕಂತದ್ ಎಂಕುಲಿನ ಉನೊಂದುಲ್ಲ ಪನ್ಪಿನ ಒಂಜಿ ತೃಪ್ತಿ ಉಂಡು. ಈ ಸರ್ತಿ ಒಂಜಿ congress ಹಿಡ್ದು ಬಾರಿ ಎಡ್ಡೆ ಒಂಜಿ ಯೋಗ್ಯ ಅಭ್ಯರ್ಥಿನ ಆಯ್ಕೆ ಮಲ್ತ್ ಎಂಕ್ಲೆ ಕೊರ್ತೇರು. ಬೊಕ್ಕ ಜನಕಲ್ನ ಒಂಜಿ ಕೈತಲ್ ಪೋನಾಗ ರೆಸ್ಪಾನ್ಸ್ ಎಲ್ಲ ಎಡ್ಡೆ ಉಂಡು. ನೆತ್ತ ಪಿರವುಡು ಸಿದ್ದರಾಮಯ್ಯರ್ನ ಗ್ಯಾರಂಟಿ ವರ್ಕೌಟ್ ಆತುಂಡು ಪನ್ಪೇನೆ. ಬೊಕ್ಕ ಜನಕುಲು ಬಾರಿ ಸಮೃದ್ಧಿಡುಲ್ಲೆರ್ ಈ ಸರ್ತಿ. ದಾಯೆ ಪಂಡ ಕೆಲವು ಇಲ್ಲಲೆಗ್ ಪೋನಾಗ ವ್ಯಕ್ತಿಲೆಗ್ ಒಂಜಿ ರಡ್ಡ್ ಸಾವಿರ ಕೊರ್ಪುನ ಎಲ್ಯ ವಿಷಯ ಅಂತ ತೋಜು. ಬಹುಶಃ ಎಂಕುಲು ಫೀಲ್ಡ್ ಪೋನಾಗ ಒಂಜಿ ರಡ್ಡ್ ಪರ ಬೇರೆ ಒಂಜಿ ಎಲ್ಯ ಉದಾಹರಣೆ ಪನ್ಪೇನೆ. ಅಕಲ್ ಕಾಂಡೆ ಸೊಸೈಟಿ ದಾರಿತ ಅಡ್ಡೆ, ಮಧ್ಯಾಹ್ನ ಸೊಸೈಟಿ ದಾರಿತ ಒಣಸ್, ರಾತ್ರಿ ಸೊಸೈಟಿ ದಾರಿತ ಒಣಸ್. ಅಕಲ್ನ ಕಣ್ಣಡ್ ಈತ್ ಒಂಜಿ ತೆಲ್ಕೆಲ ಖುಷಿಲ ಇತ್ತನ್ ಬಂಡ ಎಂಕ್ಲೆ ನನ್ನ ದಾಲ ಬೊಡ್ಚಿ ಈ ರಡ್ಡ್ ಸಾವಿರ ತಿಕ್ಕಿನೆಟ್ ಐವ ಕೆಜಿ ಉರ್ಪೆಲರಿ ಕಂತದ್ ಎಂಕುಲಿನ ಉನೊಂದುಲ್ಲ ಪನ್ಪಿನ ಒಂಜಿ ತೃಪ್ತಿ ಉಂಡು. ಬಹುಶಃ ಅಂಚಿನ ಏತೋ ಇಲ್ಲುಲು ಹಳ್ಳಿದ ಉಲಾಯ್ಲೆಡುಲ್ಲ ಬಿಟ್ಟಿ ಭಾಗ್ಯ ಪನ್ಪಿನಕ್ಲೆಗ್ ಈ ಕಷ್ಟ ಅರ್ಥ ಬಂದ್. ಬಹುಶಃ ಜನಕಲ್ನ ಒಂಜಿ ಬಡವೆರ್ನ ಕೈತಲ್ ಪೋಂಡ ಸಿದ್ದರಾಮಯ್ಯರ್ನ ಈ ಒಂಜಿ ದೂರದೃಷ್ಟಿದ ಒಂಜಿ ಯೋಜನೆ ಖಂಡಿತ ಒಂಜಿ ಸಫಲ ಆತುಂಡು. ಬೊಕ್ಕ ಇಲ್ಲ ಇಲ್ಲಲೆಡ್ ಜನಕುಲ್ಲ ಒಂಜಿ ಎಡ್ಡೆ ರೀತಿಡ್ ದಾಯೆ ಪಂಡ ಇನ್ನು ಜನಕುಲು ಮಾತೆಟ್ಲ ಬೊಡಿದು ಪೋತೆರ್. ಬಹುಶಃ ಒಂಜಿ ಆರ್ಥಿಕತೆಟ್ ಈತೊಂಜಿ ತಿರ್ತು ಜತ್ತಿನ ಪರಿಸ್ಥಿತಿ ನೆಡ್ದು ದುಂಬು ಬತ್ತೀಜಿ ಜನಕ್ಲೆಗ್. ದಾಯೆ ಪಂಡ ಪ್ರತಿಯೊಂಜಿ ಸಾಮಾನ್ದ ಬೆಲೆ ಎಲ್ಲ ಗಗನಗೇರ್ದುಂಡು. ಅಂಚಾದ್ ಈ ಒಂಜಿ ರಡ್ಡ್ ಸಾವಿರ ಅಕ್ಲೆಗ್ ಅಕ್ಲೊಂಜಿ ನಿತ್ಯದ ಖರ್ಚಿಗ್ ಇನಿ ಅಂಜೋಲು ಬೇತೆ ಬೇತೆ ವಿಷಯ ಹೇಳ್ಬೋದು. ಬಯ್ಯಾನಗ ಬೆಂದೆರಡಲ ಅವು ಪೂರ ದುಡ್ಡು ಇಲ್ಲಗ ಬರ್ಪುಜಿ. ಪೊಣ್ಣುಲ ಕಷ್ಟಡುಪ್ಪುನಾಗ ಈ ರಡ್ಡ್ ಸಾವಿರ ಅಕ್ಲೆಗ್ ಖಂಡಿತ ಮಲ್ಲ ಪ್ರಯೋಜನ ಆತುಂಡು. ಅಂಚಾದಿಪ್ಪುನಾಗ congress ಮಿತ್ತು ಜನಕುಲು ಭರವಸೆಡುಲ್ಲೆರ್. ಬಹುಶಃ ಒಂಜಿ ಇನಿ ಮುಟ್ಟ ಜನಕುಲು ಓವೇನು ಪೂರ ತೂವೊಂದುಲ್ಲೆರ್, ಅವು ಒಂಜಿ ಕನ್ನಡಿದೊಲೈದ ಒಂಜಿ ಗಂಟೆದ ಲೆಕ್ಕ ಆತುಂಡು. ರಿಯಾಲಿಟಿ ಇತ್ತ ಜನಕ್ಲೆ ಅರ್ಥ ಒಂದುಂಡು. ಒಂಜಿ ಧರ್ಮ ತನ್ನ ಜಾತಿದ ಮಿತ್ತು ಒಂಜಿ ದೇಶ ನಡಪುಜಿ. ದೇಶ ಪಂಡ ಐಟಿತ್ತಿನ ಜನಕಲ್ ಆ ದೇಶಡಿತ್ತಿನ ಜನಕಲ್ ಏಪ ಸಮೃದ್ಧಿಡ್ ಉಪ್ಪೇರ ಅಪಗ ಆ ಒಂಜಿ ದೇಶ ಗಟ್ಟಿ ಆಪುಂಡು. ಬಹುಶಃ ಇನಿ ದೇಶ ನಮ್ಮ ಕರ್ನಾಟಕದ ಜನಕುಲು ಬಾರಿ ಒಂಜಿ ಖುಷಿಟ್ಟುಲ್ಲೇರು. ಅಂಚಾದ ಎಂಕ್ಲೆ ಪದ್ಮರಾಜರಿಗೆ ಎಂದು ಬರುವೇರು ಪನ್ಪಿನ ಒಂಜಿ ಧೈರ್ಯ ಎಲ್ಲ ಉಂಡು. ಬೊಕ್ಕ ಒಂಜಿ ವಿದ್ಯಾವಂತೆ, ಬಡವೆರ್ನ ಕಷ್ಟ ಸುಖ ತೆರಿನಾರು. ಬೊಕ್ಕ ಒಂಜಿ ಮದ್ಮೆ ನಾರಾಯಣ ಹಸ್ರ ಅರೆಗ್ ಒಂಜಿ ಫ್ಯಾಮಿಲಿದ ಬಗ್ಗೆ ಒಂಜಿ ಸಂಸಾರನ ತೂಗಿಸವನ ಕಷ್ಟ ಸುಖಲ ಅರೆಗ್ ಅರ್ಥ ಆದಿಪ್ಪು. ಅಂಚಾದ ಎಂಕ್ಲೆಗ್ ಎಂಕ್ಲ್ನ ಒಂಜಿ ಆಯ್ಕೆದ ಮಿತ್ತು ಎಂಕ್ಲ್ನ ಗೌರ್ಮೆಂಟ್ ಎಂಕಲ್ನ ಒಂಜಿ ಪಕ್ಷ ಆಯ್ಕೆ ಮಲ್ತಿನ ವ್ಯಕ್ತಿನ ಮಿತ್ತು ವಿಶ್ವಾಸಲ ಉಂಡು. ಜನಕ್ಲೆಗ್ಲ ಆ ಬಗ್ಗೆ ಒಂಜಿ ಎಡ್ಡೆ ಭರವಸೆ ಉಂಡು. ದುಂಬುದ ದಿನಕುಲೆಡ್ ಬಾರಿ ಸಮಯ ಉಂಡು. ಎಂಕಲ್ನ congress ಎಂ ಪಿ ಎಂಕ್ಲೆಗ್ ಮುಪ್ಪತ್ತ ಮೂಜಿ ವರ್ಷೊಡ್ದಿಂಚಿ ಇಜ್ಜಿ. ಎಂಕುಲು ಕೇಂದಿನ ಅಂಚೆನೆ ಒಂಜಿ ಐನು ವರ್ಷದ ಅವಕಾಶ ಕೊರ್ಲೆ. ಓಟು ಪಂಡ ನಮ್ಮ ಒಂಜಿ ಮಲ್ಲ ಹಕ್ಕು. ದಾಯೆ ಪಂಡ ಒಂಜಿ ಪ್ರಜಾಪ್ರಭುತ್ವ ವ್ಯವಸ್ಥೆಡ್ ನಮ್ಮ ಒಂಜಿ ಒಂಜಿ ಲೀಡರ್ನ ಆಯ್ಕೆ ಮಲ್ಪುನ ಒಂಜಿ ಹಕ್ಕು ನಮ್ಮ ಕೈಟುಪ್ಪುನ ಅಂಚಿನ. ಅವೇನು ವೈಕಲ ಮಾರಂದೆ, ಒವ್ವೇ ಒಂಜಿ ಜಾತಿ ನೀತಿ ಪಕ್ಷ ಭೇದ ತೂವಂದೆ ಯೋಗ್ಯ ವ್ಯಕ್ತಿಗ್ ಕೊರೊಡು ಎಂಕುಲು ಜನಕಲ್ಡ ಕೇಂದಿನಿ. ಅಂಚೆನೆ ಜನಕುಲ್ಲ ಈ ಸರ್ತಿ ಒಂಚೂರು ಬದಲಾವಣೆ ತೋಜುಂಡು, ಆಶಾವಾದಿ ಲಾಕ ಬಂದು ಎನ್ನ ರಡ್ಡ್ ಪಾತೆರ.